ಗುರು ವಶಿಷ್ಠರ ಕಣ್ಣುಗಳಲ್ಲಿ ಸಂಯಮವಿತ್ತು, ಆದರೆ ಅವರ ಹೃದಯದಲ್ಲಿ ನೋವು ಕಾರ್ಮೋಡದಂತೆ ದಟ್ಟವಾಗಿತ್ತು. ವಶಿಷ್ಠರು ಒಂದು ತೈಲ ದ್ರೋಣಿಯನ್ನು ತರಿಸಿ ಅದರಲ್ಲಿ ದಶರಥ ಮಹಾರಾಜನ ಪಾರ್ಥಿವ ಶರೀರವನ್ನು ಇರಿಸಿದರು. ಭರತ ಮತ್ತು ಶತ್ರುಘ್ನರು ಬಂದ ತಕ್ಷಣ ಅಂತ್ಯಕ್ರಿಯೆಯ ಸಿದ್ಧತೆಗಳನ್ನು ಪೂರ್ಣಗೊಳಿಸಲು ಶರೀರವು ಸಂರಕ್ಷಿತವಾಗಿರಲಿ ಎಂದು ಹೀಗೆ ಮಾಡಲಾಯಿತು. ನಂತರ ಅವರು ದೂತರನ್ನು ಕರೆದು, ನೀವು ಶೀಘ್ರವಾಗಿ ಭರತನ ಬಳಿಗೆ ಹೋಗಬೇಕು ಎಂದು ಹೇಳಿದರು. ರಾಜನ ಮರಣದ ಬಗ್ಗೆ ಯಾರಿಗೂ ತಿಳಿಸಬೇಡಿ, ಗುರುಗಳು ಇಬ್ಬರು ಸಹೋದರರನ್ನು ಕರೆದಿದ್ದಾರೆ ಎಂದು ಮಾತ್ರ ಭರತನಿಗೆ ಹೇಳಿ. ದೂತರು ಗುರುಗಳ ಆಜ್ಞೆಯನ್ನು ಪಡೆದು ತಮ್ಮ ಕುದುರೆಗಳನ್ನು ಅತಿ ವೇಗವಾಗಿ ಓಡಿಸುತ್ತಾ ಭರತನತ್ತ ಪ್ರಯಾಣ ಬೆಳೆಸಿದರು. ಕುದುರೆಗಳ ಗೊರಸುಗಳಿಂದ ಎದ್ದ ಧೂಳಿನಲ್ಲಿ ಒಂದು ಬಗೆಯ ಆತಂಕವಿತ್ತು. ಕಾಲವೇ ಏನನ್ನೋ ಹೇಳಲು ಆತುರಪಡುತ್ತಿರುವಂತಿತ್ತು. ಇತ್ತ ಕೇಕಯ ರಾಜ್ಯದಲ್ಲಿ ಭರತನ ರಾತ್ರಿಗಳು ನೆಮ್ಮದಿಯಿಂದ ಕಳೆಯುತ್ತಿರಲಿಲ್ಲ. ಪ್ರತಿ ರಾತ್ರಿ ಒಂದು ವಿಚಿತ್ರವಾದ ಭಯವು ಅವನನ್ನು ಆವರಿಸುತ್ತಿತ್ತು. ಕೆಲವೊಮ್ಮೆ ಅರಮನೆಯು ಕುಸಿದು ಬೀಳುತ್ತಿರುವಂತೆ ಕನಸು ಕಾಣುತ್ತಿದ್ದನು. ಇನ್ನು ಕೆಲವೊಮ್ಮೆ ತನ್ನ ತಂದೆಯ ನೆರಳು ಅಕಾಲಿಕ ಮಂಜಿನಲ್ಲಿ ಕಳೆದು ಹೋಗುತ್ತಿರುವಂತೆ ಕಾಣುತ್ತಿತ್ತು. ಕಣ್ಣು ತೆರೆದಾಗ ಒಂದು ಅಜ್ಞಾತವಾದ ಭೀತಿಯು ಅವನ ಹೃದಯದಲ್ಲಿ ಕಳವಳವನ್ನುಂಟು ಮಾಡುತ್ತಿತ್ತು. ಅವನ ಮನಸ್ಸು ಅಲ್ಲೋಲಕಲ್ಲೋಲವಾಗಿತ್ತು, ಆದರೆ ಮುಖದಲ್ಲಿ ಸಂಯಮವಿತ್ತು. ಅವನು ಬ್ರಾಹ್ಮಣರಿಗೆ ಭೋಜನವನ್ನು ಬಡಿಸಿ ಗೋವುಗಳಿಗೆ ಸೇವೆ ಸಲ್ಲಿಸುತ್ತಿದ್ದನು. ಪವಿತ್ರ ಜಲದಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ, ಓ ದೇವರೇ, ಎಲ್ಲವೂ ಮಂಗಳಕರವಾಗಿರಲಿ ಎಂದು ಶಿವನಲ್ಲಿ ಪ್ರಾರ್ಥಿಸುತ್ತಿದ್ದನು. ಭರತನು ಹೀಗೆ ಚಿಂತೆಯಲ್ಲಿ ಮುಳುಗಿದ್ದಾಗಲೇ ದೂತರು ಅಲ್ಲಿಗೆ ಬಂದು ತಲುಪಿದರು. ಗುರುಗಳ ಆಜ್ಞೆಯನ್ನು ಕೇಳಿದ ಕೂಡಲೇ ಭರತನು ತಲೆಬಾಗಿದನು. ಯಾವುದೇ ಪ್ರಶ್ನೆಗಳನ್ನು ಕೇಳಲಿಲ್ಲ, ವಿಳಂಬವನ್ನೂ ಮಾಡಲಿಲ್ಲ. ಕೇವಲ ಗಣೇಶನ ನಾಮವನ್ನು ಸ್ಮರಿಸಿದನು ಮತ್ತು ನಂತರ ಅಯೋಧ್ಯೆಯತ್ತ ಪ್ರಯಾಣ ಬೆಳೆಸಿದನು. ತನ್ನ ಕುದುರೆಗಳನ್ನು ಅತಿ ವೇಗವಾಗಿ ಓಡಿಸುತ್ತಾ ಅವನು ಅಪಾಯಕಾರಿ ನದಿ, ಪರ್ವತ ಮತ್ತು ಕಾಡುಗಳನ್ನು ದಾಟಿದನು. ಅವನ ಮನಸ್ಸಿನಲ್ಲಿ ಒಂದೇ ಯೋಚನೆ, ನಾನು ತಕ್ಷಣವೇ ತಲುಪಬೇಕು. ಅವನಿಗೆ ಪ್ರತಿ ಕ್ಷಣವೂ ಒಂದು ವರ್ಷದಂತೆ ಭಾಸವಾಗುತ್ತಿತ್ತು. ಅಯೋಧ್ಯೆ ನಗರವನ್ನು ಸಮೀಪಿಸುತ್ತಿದ್ದಂತೆ ಸುತ್ತಲಿನ ವಾತಾವರಣವು ಬಹಳ ವಿಚಿತ್ರ ಮತ್ತು ಅಮಂಗಳಕರವಾಗಿದೆ ಎಂಬುದನ್ನು ಭರತನು ಗಮನಿಸಿದನು. ಕಾಗೆಗಳು ಕೆಟ್ಟ ಸ್ಥಳಗಳಲ್ಲಿ ಕುಳಿತು ಕರ್ಕಶವಾಗಿ ಮತ್ತು ಅಸಹನೀಯವಾಗಿ ಕೂಗುತ್ತಿದ್ದವು. ಕೊಳಗಳು, ನದಿಗಳು, ಕಾಡುಗಳು ಮತ್ತು ಉದ್ಯಾನವನಗಳೆಲ್ಲವೂ ಬರಿದಾಗಿ ಹಾಳು ಬಿದ್ದಂತೆ ಕಾಣುತ್ತಿದ್ದವು. ಭರತನು ಮೌನವಾಗಿದ್ದನು. ಅವನ ಹೃದಯವು ಏನನ್ನೋ ಕೇಳಲು ಬಯಸುತ್ತಿರುವಂತಿತ್ತು, ಆದರೆ ಅವನ ಧ್ವನಿಯು ಹೊರಡುತ್ತಿರಲಿಲ್ಲ.
ಬೀದಿಗಳು ನಿರ್ಜನವಾಗಿದ್ದವು, ಓಣಿಗಳು ಸ್ತಬ್ಧವಾಗಿದ್ದವು. ಅಯೋಧ್ಯೆಯ ಎಂದಿನ ಸಂಭ್ರಮವು ಮಾಯವಾದಂತಿತ್ತು. ಆದರೆ ಭರತನು ಬಂದಿದ್ದಾನೆಂದು ಕೇಳಿದ ಕೂಡಲೇ ಕೈಕೇಯಿಗೆ ಸಂತೋಷವಾಯಿತು. ಅವಳು ಆರತಿ ತಟ್ಟೆಯನ್ನು ಸಿದ್ಧಪಡಿಸಿ ಬಾಗಿಲತ್ತ ಧಾವಿಸಿದಳು. ಅವಳು ಭರತನನ್ನು ಅರಮನೆಯೊಳಗೆ ಕರೆತಂದಳು. ತನ್ನ ಪರಿವಾರವನ್ನು ಕಂಡಾಗ ಭರತನ ಹೃದಯವು ಒಳಗೊಳಗೆ ನಡುಗಿತು. ಅವರ ಮುಖಗಳಲ್ಲಿ ಮೌನ, ಕಣ್ಣುಗಳಲ್ಲಿ ಪ್ರಶ್ನೆಗಳು, ಋತುವಿಗೆ ಅರಳಬೇಕಿದ್ದ ಹೂವುಗಳು ಅರಳದೆ ಉಳಿದಂತೆ. ಕೈಕೇಯಿ ಕೇಳಿದಳು, ನಮ್ಮ ತವರು ಮನೆಯಲ್ಲಿ ಎಲ್ಲವೂ ಕ್ಷೇಮವೇ? ಭರತನು ಉತ್ತರಿಸಿದನು, ಹೌದು, ಅಲ್ಲಿ ಎಲ್ಲರೂ ಕ್ಷೇಮವಾಗಿದ್ದಾರೆ. ನಂತರ ಭರತನು ಕೇಳಿದನು, ನನ್ನ ತಂದೆಯಲ್ಲಿ, ನನ್ನ ತಾಯಂದಿರೆಲ್ಲಿ, ಸೀತೆ ಮತ್ತು ನನ್ನ ಸಹೋದರರಾದ ರಾಮಲಕ್ಷ್ಮಣರೆಲ್ಲಿ? ಮತ್ತು ಭರತನಿಗೆ ಸಿಕ್ಕ ಉತ್ತರವು ಅವನು ಎಂದಿಗೂ ಊಹಿಸದಂತಹದ್ದಾಗಿತ್ತು. ಹಠಾತ್ತನೆ ಎಲ್ಲವನ್ನೂ ಕಸಿದುಕೊಂಡಂತೆ ಅವನ ಜಗತ್ತು ಮೌನದಲ್ಲಿ ಮುಳುಗಿ ಹೋಗಿತ್ತು.
ಆ ಕ್ಷಣದಲ್ಲಿ ಅರಮನೆಯ ಗೋಡೆಗಳು ಮೌನವಾಗಿದ್ದವು, ಬಿರುಗಾಳಿಯೊಂದು ಬರುವ ಮುನ್ಸೂಚನೆಯಂತೆ. ಭರತನು ತನ್ನ ತವರು ಮನೆಗೆ ಮರಳಿದ್ದನು, ಮನದಲ್ಲಿ ಸಾವಿರಾರು ಆಶೆಗಳನ್ನು ಹೊತ್ತು, ರಾಮನನ್ನು ಕಾಣುವ ಕಾತರದಿಂದ, ತನ್ನ ತಂದೆಯನ್ನು ಅಪ್ಪಿಕೊಳ್ಳುವ ಹಂಬಲದಿಂದ ಮತ್ತು ತನ್ನ ತಾಯಂದಿರ ವಾತ್ಸಲ್ಯದ ಉಷ್ಣತೆಗಾಗಿ ಕಾಯುತ್ತಾ. ಅವನು ಅರಮನೆಯೊಳಗೆ ಓಡಿದನು. ಅವನ ಕಣ್ಣುಗಳು ಎಲ್ಲೆಡೆ ಹುಡುಕುತ್ತಿದ್ದವು. ಹೇಳಿ, ನನ್ನ ತಂದೆಯಲ್ಲಿ, ನನ್ನ ತಾಯಂದಿರೆಲ್ಲ ಎಲ್ಲಿದ್ದಾರೆ? ಸೀತೆ ಮತ್ತು ನನ್ನ ಪ್ರೀತಿಯ ಸಹೋದರರಾದ ರಾಮಲಕ್ಷ್ಮಣರೆಲ್ಲಿ?
ಮೌನವು ಮುರಿಯಿತು. ಆದರೆ ಉತ್ತರದಲ್ಲಿ ವಾತ್ಸಲ್ಯವಿರಲಿಲ್ಲ, ಸಮಾಧಾನವಿರಲಿಲ್ಲ. ಅವನ ಮುಂದೆ ನಿಂತಿದ್ದು ಅವನ ತಾಯಿ ಕೈಕೇಯಿ. ಆದರೆ ಅವಳ ಕಣ್ಣೀರ ಹನಿಗಳಲ್ಲಿ ಸತ್ಯವಿರಲಿಲ್ಲ, ಕೇವಲ ವಂಚನೆ ಇತ್ತು. ಭರತನ ಮುಗ್ಧವಾದ ಪ್ರಶ್ನೆಗೆ ಅವಳು ನುಡಿದಳು, ಓ ಮಗನೇ, ನಾನೇನೋ ವ್ಯವಸ್ಥೆ ಮಾಡಿದ್ದೆ, ಮಂಥರೆಯು ಸಹಾಯ ಮಾಡಿದಳು. ಆದರೆ ವಿಧಿಯು ಸ್ವಲ್ಪ ಕೈಕೊಟ್ಟಿತು. ಮಹಾರಾಜರು ಈಗ ಸ್ವರ್ಗಸ್ಥರಾದರು. ಆ ವಾಕ್ಯವು ಕಿವಿಗೆ ಬೀಳಲಿಲ್ಲ, ಅದು ಸಿಡಿಲಿನಂತೆ ಬಡಿದಿತ್ತು. ಭರತನಿಗೆ ಸಿಡಿಲು ಬಡಿದಂತಾಯಿತು. ಅಪ್ಪ, ಅಪ್ಪ, ಅಪ್ಪ! ಅವನ ದುಃಖದ ಕೂಗು ಗೋಡೆಗಳಲ್ಲಿ ಪ್ರತಿಧ್ವನಿಸಿತು ಮತ್ತು ಅವನು ನೆಲಕ್ಕುರುಳಿದನು. ಧೂಳಿನಲ್ಲಿ ಹೊರಳಾಡುತ್ತಿದ್ದ ಆ ಮಗನ ಚಿತ್ರವು ಇಡೀ ಅಯೋಧ್ಯೆಯ ನೋವಿನ ಪ್ರತಿರೂಪವಾಗಿತ್ತು. ದುಃಖದಿಂದ ಬಿಕ್ಕಲಿಸುತ್ತಾ ಅವನು ನುಡಿದನು, ಓ ತಂದೆಯೇ, ಹೊರಡುವ ಮುನ್ನ ನನ್ನನ್ನು ಒಮ್ಮೆ ನೋಡಲೂ ಆಗಲಿಲ್ಲವೇ? ಅಯ್ಯೋ, ನನ್ನನ್ನು ಶ್ರೀರಾಮನಿಗೆ ಒಪ್ಪಿಸಲೂ ಆಗಲಿಲ್ಲವೇ?
ಕೆಲ ಕ್ಷಣಗಳ ನಂತರ ಅವನು ತನ್ನನ್ನು ತಾನು ಸಂಭಾಳಿಸಿಕೊಂಡನು. ಅವನು ಕಣ್ಣೀರನ್ನು ಒರೆಸಲಿಲ್ಲ, ಏಕೆಂದರೆ ಅವು ಈಗ ಅವನ ಹೃದಯದ ಭಾಗವೇ ಆಗಿದ್ದವು. ಅವನು ತನ್ನ ತಾಯಿಯನ್ನು ನೋಡಿ, ಅಮ್ಮ, ಈಗ ಹೇಳು, ತಂದೆಯವರ ಸಾವಿಗೆ ಕಾರಣವೇನು ಎಂದು ಕೇಳಿದನು. ಕೈಕೇಯಿಯ ಉತ್ತರವು ಅವನ ಹೃದಯಕ್ಕೆ ಚೂರಿಯಂತೆ ಇರಿಯಿತು.
ನಾನು ರಾಜನನ್ನು ಒಪ್ಪಿಸಿ ರಾಮನನ್ನು ವನವಾಸಕ್ಕೆ ಕಳುಹಿಸಿದೆ. ನಾನು ಎರಡು ವರಗಳನ್ನು ಕೇಳಿದ್ದೆ. ರಾಮನನ್ನು ಕಾಡಿಗೆ ಕಳುಹಿಸಲಾಯಿತು ಮತ್ತು ಭರತನಿಗೆ ರಾಜ್ಯವನ್ನು ಕೇಳಿದೆ ಮತ್ತು ರಾಜನು ಈ ದುಃಖವನ್ನು ಸಹಿಸಲಾಗಲಿಲ್ಲ. ಕೈಕೇಯಿಯು ತನ್ನ ಪ್ರತಿಯೊಂದು ಮಾತಿನಲ್ಲೂ ವಿಷವನ್ನು ಬೆರೆಸಿದ್ದಳು, ಮುಖದಲ್ಲಿ ವಂಚನೆಯ ನಗೆಯೊಂದಿಗೆ.
ರಾಮನ ವನವಾಸ ಎಂಬ ಮಾತುಗಳು ಕಿವಿಗೆ ಬಿದ್ದಾಗ ಭರತನ ಹೃದಯವು ಸಂಪೂರ್ಣವಾಗಿ ಬೇರೆಯೇ ಆದ ನೋವಿನಲ್ಲಿ ಮುಳುಗಿತು. ಅವನು ತನ್ನ ತಂದೆಯ ಸಾವನ್ನೇ ಮರೆತಂತೆ ತೋರುತ್ತಿತ್ತು. ಆದರೆ ರಾಮನ ವನವಾಸದ ಸುದ್ದಿ ಅವನ ಆತ್ಮವನ್ನೇ ಸುಟ್ಟು ಹಾಕಿತು. ಮತ್ತು ಆಗ ಕೈಕೇಯಿ ಅವನನ್ನು ಸಮಾಧಾನಪಡಿಸಲು ಯತ್ನಿಸಿದಳು. ಭರತ, ಈಗ ತಾಳ್ಮೆಯಿಂದಿರು, ನೀನು ರಾಜನಾಗುವೆ. ಆದರೆ ಅವಳ ಪ್ರತಿಯೊಂದು ಮಾತು ಉರಿಯುವ ಗಾಯದ ಮೇಲೆ ಉಪ್ಪು ಸವರಿದಂತಿತ್ತು. ಮಗನನ್ನು ಸಮಾಧಾನಪಡಿಸುವಂತೆ ನಟಿಸುತ್ತಿದ್ದ ಕೈಕೇಯಿ ಮತ್ತೆ ಮಾತನಾಡಿದಳು. ಓ ಮಗನೇ, ರಾಜನ ಬಗ್ಗೆ ಚಿಂತಿಸುವುದು ವ್ಯರ್ಥ. ಅವನು ತನ್ನ ಜೀವನದಲ್ಲಿ ಎಲ್ಲ ಪುಣ್ಯ ಮತ್ತು ಕೀರ್ತಿಯನ್ನು ಗಳಿಸಿ ಅದನ್ನು ಸಂಪೂರ್ಣವಾಗಿ ಅನುಭವಿಸಿ ಇಂದ್ರಲೋಕಕ್ಕೆ ತೆರಳಿದ್ದಾನೆ. ಇದರ ಬಗ್ಗೆ ಯೋಚಿಸು ಮತ್ತು ಸಮಾಜ ಹಾಗೂ ಜನರೊಂದಿಗೆ ರಾಜ್ಯದ ಅಧಿಕಾರವನ್ನು ವಹಿಸಿಕೋ. ಭರತನು ಒಂದು ಕ್ಷಣ ಕೇಳಿದನು, ಸ್ತಬ್ಧನಾಗಿ, ನಿಶ್ಚಲನಾಗಿ. ಆ ರಾಜ್ಯದ ಅಧಿಕಾರವನ್ನು ವಹಿಸಿಕೋ ಎಂಬ ವಾಕ್ಯವು ಅವನ ಒಡೆದ ಹೃದಯದ ಮೇಲೆ ಕೆಂಡವನ್ನಿಟ್ಟಂತೆ ಭಾಸವಾಯಿತು. ನಿಧಾನವಾಗಿ ಭರತನು ನಡುಗುವ ಧ್ವನಿಯಲ್ಲಿ ನುಡಿದನು. ದುಷ್ಟೇ, ನೀನು ಎಲ್ಲ ರೀತಿಯಲ್ಲೂ ಇಡೀ ಕುಲವನ್ನೇ ನಾಶ ಮಾಡಿದೆ. ಅವನ ಕಣ್ಣುಗಳು ತುಂಬಿ ಬಂದವು, ತುಟಿಗಳು ನಡುಗಿದವು. ಅಯ್ಯೋ, ಇಂತಹ ಘೋರ ಕೃತ್ಯವನ್ನೇ ಎಸಗುವುದಿದ್ದರೆ ನೀನು ನನ್ನನ್ನು ಹುಟ್ಟಿದಾಗಲೇ ಯಾಕೆ ಕೊಲ್ಲಲಿಲ್ಲ? ನೀನು ಮರವನ್ನು ಕಡಿದು ಎಲೆಗಳಿಗೆ ನೀರು ಹಾಕಿದೆ, ಮೀನನ್ನು ಬದುಕಿಸಲು ನೀರನ್ನೆಲ್ಲ ಬರಿದು ಮಾಡಿದೆ. ನನಗೆ ಒಳ್ಳೆಯದು ಮಾಡುವ ನೆಪದಲ್ಲಿ ನೀನು ನನ್ನ ಆತ್ಮವನ್ನೇ ಗಾಯಗೊಳಿಸಿದ್ದೀಯೆ. ಭರತನ ಉಸಿರು ಭಾರವಾಯಿತು. ನಾನು ಸೂರ್ಯವಂಶದಲ್ಲಿ ಹುಟ್ಟಿ ದಶರಥನಂತಹ ತಂದೆ, ರಾಮ ಲಕ್ಷ್ಮಣರಂತಹ ಸಹೋದರರನ್ನು ಪಡೆದಿದ್ದರೂ, ಅಯ್ಯೋ, ನೀನು ನನ್ನ ತಾಯಿ. ಏನು ಮಾಡಲು ಸಾಧ್ಯ? ವಿಧಿ ಬರೆದ ಬರಹವನ್ನು ಯಾರೂ ಅಳಿಸಲಾರರು. ಅವನು ಈಗ ಸಿಟ್ಟಿನಿಂದ ಸಿಡಿಯುತ್ತಿರಲಿಲ್ಲ, ಬದಲಿಗೆ ಕರುಣೆ ಮತ್ತು ಅಸಹಾಯಕತೆಯಿಂದ ಕುಗ್ಗಿದ್ದನು.
ಮಹಾರಾಜರು ನಿನ್ನ ಮೇಲೆ ಹೇಗೆ ತಾನೇ ನಂಬಿಕೆ ಇಟ್ಟರು? ಬಹುಶಃ ಆ ಕ್ಷಣದಲ್ಲಿ ವಿಧಿಯು ಅವರನ್ನು ದಾರಿ ತಪ್ಪಿಸಿ ಅವರ ಬುದ್ಧಿಯನ್ನು ಮಬ್ಬುಗೊಳಿಸಿತು. ಭರತನ ದೃಷ್ಟಿಯು ಈಗ ಶೂನ್ಯದಲ್ಲಿ ನೆಟ್ಟಿತ್ತು. ಅವನು ಒಬ್ಬ ಸ್ತ್ರೀಯ ಹೃದಯವನ್ನು ಓದಲು ಪ್ರಯತ್ನಿಸುತ್ತಿರುವನೋ ಎಂಬಂತೆ. ಒಬ್ಬ ಸ್ತ್ರೀಯ ಹೃದಯವನ್ನು ವಿಧಿಯು ಕೂಡ ಅರಿಯಲಾರದು. ಅದು ಕೇವಲ ವಂಚನೆ, ಪಾಪ ಮತ್ತು ದೋಷಗಳ ಗಣಿ. ಮತ್ತು ನಂತರ ಭರತನು ಮೌನವಾದನು. ಆದರೆ ಅವನ ಮೌನದಲ್ಲಿ ಇನ್ನೂ ಒಬ್ಬ ಮಗನ ಆಕ್ರಂದನವಿರಲಿಲ್ಲ.
ಅದು ತನ್ನ ನಿರ್ಧಾರವನ್ನು ತೆಗೆದುಕೊಂಡಿದ್ದ ಒಬ್ಬ ಯೋಧನ ಮೌನವಾಗಿತ್ತು. ಭರತನಿಗೆ ಈಗ ಒಂದೇ ದಾರಿಯಿತ್ತು: ಅರಮನೆಯನ್ನು ತೊರೆದು ಕಾಡಿನತ್ತ ಸಾಗುವುದು, ಅವನ ರಾಮನು ನೆಲೆಸಿದ್ದ ಸ್ಥಳ, ಅಯೋಧ್ಯೆಯ ನಿಜವಾದ ಉತ್ತರಾಧಿಕಾರಿ, ನಿಜವಾದ ಸಹೋದರ ಮತ್ತು ನಿಜವಾದ ಮಗನು ವನವಾಸವನ್ನು ಅನುಭವಿಸುತ್ತಿದ್ದ ಸ್ಥಳ. ಆ ಕ್ಷಣದಲ್ಲಿ ಭರತನು ತನ್ನ ತಂದೆಯನ್ನು ಮಾತ್ರವಲ್ಲ, ತನ್ನ ನಂಬಿಕೆ, ತನ್ನ ಮನೆ ಮತ್ತು ತನ್ನ ತಾಯಿಯನ್ನು ಕಳೆದುಕೊಂಡಿದ್ದನು.